ಗಿಡ ತೋರ್ಸ್ ಮಚ್ಚ ಪುಂಚಕ ನೀ ಮಾತಾಡ.
ಆತ್ಮೀಯ ಆತ್ಮೀಯ ಸ್- ಆ, ರೈತ ಬಂಧು ಮಿತ್ರರೇ, ಇವತ್ತು ನಾವು ನಮ್ಮ ಯುವ ರೈತ ಮಿತ್ರರಾದ ಶ್ರೀ ಹುಚ್ಚೇಶ್ ಅವರ ಒಂದು ಜಮೀನಿಗೆ ಬಂದೀವಿ. ಅವರು ಇವತ್ತೊಂದು ಬಹಳಷ್ಟು ಮುಖ್ಯವಾದ ಮಾಹಿತಿಯನ್ನು ನಮ್ಮ ರೈತ ಬಾಂಧವರಿಗೆ ಒದಗಿಸಲಿದ್ದಾರೆ. ಆ ಮಹತ್ವದ ವಿಚಾರ ಏನಪ್ಪ ಅಂತಂದರೆ, ನಾವು ಎಲ್ಲರ ಜಮೀನಿನಲ್ಲಿ, ಎಲ್ಲರ ಹೊ- ಹೊಲಗಳಲ್ಲಿ ಆ ಬೆಳೆಗಳಲ್ಲಿ ಇರ್ತಕ್ಕಂಥ ಕೆಲವೊಂದಿಷ್ಟು ಸಮಸ್ಯೆಗಳನ್ನು ನಾವು ನೋಡ್ತಾ ಇರ್ತೀವಿ. ಅದೇ ರೀತಿ ಕೆಲವೊಂದಿಷ್ಟು ಸಮಸ್ಯೆಗಳಿಗೆ ಅವರು ತಮ್ಮದೇ ತಮ್ಮ ಅನುಭವದ ಆ ಪರಿಹಾರವನ್ನು ಒದಗಿಸಲಿದ್ದಾರೆ. ಇವತ್ತಿನ ವಿಷಯ ಏನಪ್ಪ ಅಂತಂದರೆ, ಹೊಲಗಳಲ್ಲಿ, ಎಲ್ಲರ ಜಮೀನುಗಳಲ್ಲಿ ಈ ರೀತಿ ಆ, ಬೆಳೆಗಳು ಒಣಗಿರ್ತಕ್ಕಂಥದ್ದು ಕಂಡು ಬರ್ತದೆ. ಈ ರೀತಿಯಾಗಿ ಬೆಳೆಗಳು ಚೆನ್ನಾಗಿ ಮಳೆ ಆದರೂ ಕೂಡ ಈ ರೀತಿ ಅಲ್ಲಲ್ಲಲ್ಲಲ್ಲೇ ಕೆಲವೊಂದಿಷ್ಟು ಸ್ಥಳಗಳಲ್ಲಿ, ಹೊಲದ ಕೆಲವೊಂದಿಷ್ಟು ಸ್ಥಳಗಳಲ್ಲಿ ಈ ರೀತಿಯಾಗಿ ಬೆಳೆಗಳು ಒಣಗಿ ಹೋಗಿರ್ತಕ್ಕಂಥದ್ದು ಕಂಡು ಬರುತ್ತೆ. ಈ ಬೆಳೆಗಳು ಈ ರೀತಿಯಾಗಿ ಒಣಗಲಿಕ್ಕೆ ಕಾರಣ ಏನು, ಇದಕ್ಕೆ ಪರಿಹಾರ ಏನು ಅಂತಕ್ಕಂಥದ್ದನ್ನು ನಮ್ಮ ಯುವ ರೈತ ಮಿತ್ರರು ತಿಳಿಸಿಕೊಡಲಿದ್ದಾರೆ. ಬನ್ನಿ ಸರ್, ಮಾತಾಡಿ ಸರ್.
ಮೊದಲನೇದಾಗಿ ಎಲ್ಲರಿಗೂ ನಮಸ್ಕಾರ ಸರ್. ಈ ರೀತಿ ಯಾಕಾಗತ್ತಂದ್ರೆ, ಈ ರೀತಿ ಕಾಂಡದಲ್ಲಿ ಕೆಳಗಡೆ ಗೊಣ್ಣೆ ಹುಳು ಇರುತ್ತೆ, ಹುಳು ಅಂತ ಇರುತ್ತದೆ.
ಹಾಂ ಸರ್.
ಅದು ಏನ್ ಮಾಡುತ್ತಂದ್ರೆ, ಈ ಇಲ್ಲಿ ಇಲ್ಲಿ ಗಿಡ ಗಿಡಲ್ಲಿ ಗಿಡದಲ್ಲಿ ಇರ್ತಕ್ಕಂಥ ಕಾಂಡಗಳನ್ನ ಬೇರ್ನಲ್ಲಿ ಕುಳಿತು ಇದನ್ನ ಬೇರ ಮತ್ತು ಕಾಂಡವನ್ನು ಎಲ್ಲ ಕಟ್ ಮಾಡುತ್ತದೆ ಸರ್.
ಹಾಂ ಸರ್. ಹಾಂ ಸರ್.
ಕಟ್ ಆಗಿ ಸರ್ ಈ ರೀತಿ ಒಣಗಿದ ರೀತಿ ಆಗುತ್ತದೆ.
ಹಾಂ ಸರ್.
ಈ ರೀತಿ ನೀವು ಇದು ಏನಾಗುತ್ತೆ ಅಂದ್ರೆ ಸರ್, ಇಲ್ಲಿ ರೈತರಿಗೆ ಒಳ್ಳೆಯ ಬೆಳೆ ಬರಂಗಿಲ್ಲ, ಮತ್ತು ಆಮೇಲೆ ಒಳ್ಳೆಯ ಅದೊಂಥರ ಹೇಳ್ಬೇಕಂದ್ರೆ ಪ್ರಾಫಿಟ್ ಆಗಲ್ಲ
ಹಾಂ ಸರ್. ಈ ಈ ಗೊನ್ನೆ ಹುಳ ಆ, ಈ ಬೆಳೆಗಳಲ್ಲಿ ಬರಲಿಕ್ಕೆ ಕಾರಣ ಏನು ಸರ್? ಈ ಗೊನ್ನೆ ಹುಳಗಳು ಬಂದು ಈ ರೀತಿ ಬೆಳೆ ಒಣಗ್ತದಂತ ರೈತ ಇವತ್ ಯುವ ರೈತ ಮಿತ್ರರು ಹೇಳ್ತಾ ಇದ್ದಾರೆ. ಆ ಗೊನ್ನೆ ಹುಳ ಈ ಬೆಳೆಗಳಲ್ಲಿ ಬರಲು ಕಾರಣ ಏನು ಸರ್? ನಿಮಗೆ ಗೊತ್ತಿದ್ರೆ ತಿಳಿಸ್ಬೋದು.
ಸರ್. ಮೊದಲನೇದಾಗಿ ಬಿತ್ತುವ ಸಮಯದಲ್ಲಿ ಸ್ವಲ್ಪ ಜನ ಅದೊಂಥರ ಬೀಜೋಪಚಾರ ಅಂತಾರೆ, ಅಲ್ಲಿ ಬೀಜೋಪಚಾರ ಮಾಡಂಗಿಲ್ಲ.
ಹಾಂ ಸರ್.
ಮತ್ತು ಆಮೇಲೆ ಈಗ ಒಂದೊಂದು ಸೈಡ್ ನೋಡ್ಬೇಕಾದ್ರೆ ಕೋಳಿ ಗೊಬ್ಬರ ಆಗಿರ್ಬೋದು, ಹೆಂಡಿ ಗೊಬ್ಬರ ಆಗಿರ್ಬೋದು, ಸಗಣಿ ಗೊಬ್ಬರ ಗೊಬ್ಬರ ಆಗಿರ್ಬೋದು, ರಾಸಾಯನಿಕ ಗೊಬ್ಬರ ಆಗಿರ್ಬೋದು, ಎಲ್ಲ ಅದನ್ನ ಮಣ್ಣಿನ ಜೊತೆ ಸ ಮಿಶ್ರಣ ಮಾಡಿರ್ತಾರೆ.
ಹೌದು ಸರ್. ಹಾಂ ಸರ್. ಹಾಂ ಸರ್.
ಆದರೆ ಬೀಜದ ಜೊತೆಗೆ ಬೀಜೋಪಚಾರ ಯಾವುದೇ ರೀತಿಯಾಗಿ ಮಾಡಿರಲ್ಲ.
ಹಾಂ ಸರ್.
ರೈತರು ಇದೊಂಥರ ಹೇಗಂದ್ರೆ ಮರೆತು ಬಿಡುತ್ತಾರೆ, ಇದನ್ನ ದುರುಪಯೋಗ ತೆಗೆದುಕೊಂಡು ಬಿಡುತ್ತಾರೆ.
ಹಾಂ ಸರ್.
ಗೊಣ್ಣೆ ಹುಳುಗಳು ಬಂದು ಸರ್ ಇದಕ್ಕೆ ಈ ರೀತಿ ಕಾಂಡಗಳನ್ನು ಕಟ್ ಮಾಡ್ತವೆ. ಕಟ್ ಮಾಡಿ ಬೇರುಗಳನ್ನು ತಿಂದು ಹಾಕಿ ಎಲ್ಲ ಗಿಡಗಳನ್ನು ಒಣಗಿಸುತ್ತವೆ
ಹ್ಞೂ ಹ್ಞೂ ಸರ್. ಈ ಈ ರೀತಿ ಆಗ್ತಕ್ಕಂಥ ಗಿಡಗಳಿಗೆ ಇದನ್ನು ತಡೆಗಟ್ಟುವ ಕ್ರಮಗಳನ್ನು ನಮ್ಮ ರೈತರಿಗೆ ಹೇಳ್ರಿ ಸರ್. ಈ ರೀತಿ ಆಗ್ಬಾರ್ದು.
ಸರ್. ಈ ರೀತಿ ತಡೆಗಟ್ಟ ಇದು ಯಾವ ರೀತಿ ಆಗ್ಬೇಕಂದ್ರೆ ಸರ್, ಅದು ಈ ಥರ ಚಲೋ ರೀ ಗಿಡ ಆಗ್ಬೇಕಂದ್ರೆ ಸರ್, ಅದು ನಿಮಗೆ ಮಾರ್ಕೆಟ್ನಲ್ಲಿ ಕ್ಲೋರ್ ಅಂಟ್ರಾ ನಿಲಿಪ್ರೋಲ್ ಅಂತ ಔಷಧಿ ಇದೆ ಸರ್.
ಹಾಂ ಸರ್.
ಅದು ಅದನ್ನು ನೀವು ಸ್ಪ್ರೇ ಮಾಡ್ಬೋದು.
ಹಾಂ ಸರ್.
ಆಮೇಲೆ ಇಲ್ಲಾಂದರೆ ನೆಲಕ್ಕೆ ಡ್ರಿಂಚಿಂಗ್ ಮಾಡ್ಬೋದು ಸರ್. ಅದನ್ನು ನೀವು ನ್ಯಾಪ್ ನ್ಯಾಪ್ಸ್ನ್ಯಾಕ್ ಸ್ಪೇರ್ ಅಂತ ಬರುತ್ತೆ, ಆ ಸ್ಪ್ರೇಯರ್ ಮೂಲಕ ನೀವು ಸಿಂಪಡಣೆ ಮಾಡ್ಬೋದು.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಮತ್ತು ಆಮೇಲೆ ನಿಮಗೆ ಪರ್ಟೇರ್ ಆಗಿರ್ಬೋದು, ಮತ್ತು ಆಮೇಲೆ ಈ ಥರ, ಮತ್ತು ಆಮೇಲೆ ಬೆಸ್ಟ್ ಅಗ್ರೋ ಲೈಫ್ನಲ್ಲಿದೆ ಕ್ಲೋರ್ ಅಂಟ್ರಾ ನಿಲಿಪ್ರೋಲು, ಅದನ್ನು ಡ್ರಿಂಚಿಂಗ್ ಮಾಡಿ ಸರ್.
ಹಾಂ ಸರ್. ಹಾಂ ಹಾಂ ಸರ್. ಹಾಂ
ಆಮೇಲೆ ನಿಮಗೆ ಚೆನ್ನಾಗಿ ಇಳುವರಿ ಬರುತ್ತೆ.
ಹಾಂ
ಮತ್ತು ಆಮೇಲೆ ಈ ರೀತಿ ಎಲ್ಲ ಬೆಳೆಗಳು ಸರಿಯಾಗಿರುತ್ತವೆ. ಈ ರೀತಿ ಬನ್ನಿ ಸರ್, ಇಲ್ಲಿ ನೋಡಿ ಬನ್ನಿ
ಸರ್. ಸರ್, ನಮ್ಮ ನಮಗೆ ನಮ್ಮ ರೈತ ಬಾಂಧವರಿಗೆ ಇನ್ನೊಂದು ಪ್ರಶ್ನೆ ಕಾಡ್ತಾ ಇದೆ ಸರ್. ಏನಂದರೆ, ಒಳ್ಳೆ ಮಳೆ ಆಗಿರ್ತದೆ, ಆದರೂ ಕೂಡ ಬೆನೆ ಬೆಳೆಗಳು ಕೆಲವೊಂದು ಸಲ ಈ ರೀತಿ ಒಣಗಿ ಬಿಡ್ತಾವೆ ಸರ್. ಈ ರೀತಿ ಒಣಗಿ ಬಿಡ್ತಾವು. ಅದಕ್ಕೆ ನಿಮ್ಮಲ್ಲಿ ಏನಾದರೂ ಪರಿಹಾರ ಅದನ್ರಿ ಸರ್ ಅದಕ್ಕೆ?
ಸರ್. ಮೊದಲನೇದಾಗಿ ಹೇಳ್ಬೇಕಂದ್ರೆ ಸ್ವಲ್ಪ ಗಿಡಗಳಲ್ಲಿ ಇದು ಇದು ನೀರಿನ ಅಂಶವನ್ನು ತಡೆದುಕೊಳ್ಳುವಂಥ ಶಕ್ತಿ ಇರಲ್ಲ ಸರ್. ಮತ್ತು ಆಮೇಲೆ ಇದರಲ್ಲಿ ಸಲ್ಫರ್ ಕಂಟೆಂಟ್ ಕಡಿಮೆ ಇರ್ತದೆ.
ಹಾಂ
ಇದನ್ನು ನೀವು ಗಂಧಕ ಅಂತಾರಲ್ಲ ಆಡು ಭಾಷೆಯಲ್ಲಿ, ಇದು ಸಲ್ಫರ್ ಕಂಟೆಂಟ್ ಕಡಿಮೆ ಇರ್ತದೆ.
ಹಾಂ ಸರ್. ಹಾಂ ಸರ್.
ನೀವು ಫರ್ಟಿಲೈಸರ್ ಆಗಿರ್ತಕ್ಕಂಥ ಇವು ಟ್ವೆಂಟಿ ಟ್ವೆಂಟಿ ಜೀರೋ ತರ್ಟೀನ್ ಮತ್ತು ಆಮೇಲೆ ಈ ಥರ ಅದ್ರ ಜೊತೆ ಸಲ್ಫರ್ ಹಾಕಿ ಮಿಕ್ಸ್ ಮಾಡಿ ಮಿಶ್ರಣ ಮಾಡಿ ಎಲ್ಲ ಗಳೆ ಜೊತೆಗೆ ನೀವು ಮಿಶ್ರಣ ಮಾಡಿ ಸರ್, ಎಲ್ಲ ಸರಿ ಹೋಗುತ್ತೆ
ಹಾಂ ಸರ್. ಮತ್ತು ಇನ್ನೊಂದು ನಮ್ಮ ರೈತ ಬಾಂಧವರು ಏನು ಹೇಳ್ತಾ ಇದ್ದಾರೆ ಅಂದರೆ, ಜೈವಿಕ ಗೊಬ್ಬರ, ಈಗ ಹಳೆ ಕಾಲದ ಪದ್ಧತಿಯಲ್ಲಿ ತಿಪ್ಪೆ ಗೊಬ್ಬರವನ್ನು, ಗೋವು ಆಕಳಗಳಿಂದ ಬರ್ತಕ್ಕಂಥ ಎಲ್ಲ ಆ ಒಂದು ಗೊಬ್ಬರವನ್ನು ಹಾಕಿದಾಗ ಉತ್ತಮ ಬೆಳೆ ಬೆಳೆ ಬರುತ್ತಂತೇಳಿ ಅವ್ರದ್ದೊಂದು ಕಿವಿ ಮಾತಾಗಿದೆ. ಈ ಎಲ್ಲ ಅಂಶಗಳನ್ನು ರೈತರು ಪಾಲಿಸ್ಬೇಕಾಗತ್ತೆ. ಅಂದಾಗ ಈ ರೀತಿ ಒಳ್ಳೆಯ ಬೆಳೆಯನ್ನು ನಾವು ಪಡ್ಕೋಬೋದು. ಅಲ್ಲೇ ಹೊಲದಲ್ಲಿ ಅಲ್ಲೊಂದು ಇಲ್ಲೊಂದು ಈ ರೀತಿಯ ಒಣಗಿದ ಕಡ್ಡಿಗಳು ಬೆಳೆಗಳು ಕಂಡು ಬರ್ತಾವೆ. ಅದು ಹೋಗಲಾಡಿಸ್ಲಿಕ್ಕೆ ನಮ್ಮ ಯುವ ರೈತ ಮಿತ್ರರು ಈ ರೀತಿಯ ಸಲಹೆಗಳನ್ನು ಕೊಡ್ತಾರೆ. ತಾವು ಎಲ್ಲರೂ ಕೂಡ ಅವರು ಹೇಳ್ತಕ್ಕಂಥ ಸಲಹೆಗಳನ್ನು ಪಾಲಿಸ್ಬೇಕಂತೇಳಿ ಈ ಮೂಲಕ ತಮ್ಮಲ್ಲಿ ನಾವು ಕೇಳಿಕೊಳ್ತಾ ಇದ್ದೇವೆ.
ಸರ್.
ಮತ್ತೆ ಸರ್
ಮೊದಲನೇದಾಗಿ ಎಲ್ಲರೂ ಈ ರೀತಿಯ ಔಷಧಿಗಳನ್ನ ಸದುಪಯೋಗ ಪಡೆದುಕೊಳ್ಳಿ. ಮತ್ತು ಆಮೇಲೆ ಗೊನ್ನೆ ಹುಳುಗಳನ್ನ ಎಲ್ಲ ಕೊಲ್ಲಿ ಅಂತ ತಮ್ಮಲ್ಲಿ ಮನವಿ ಮಾಡ್ತೇನೆ. ಮತ್ತು ಆಮೇಲೆ ಸರ್, ಈ ರೀತಿ ಹೇಳ್ಬೇಕಂದ್ರೆ ಈ ಇದು ಗೊನ್ನೆ ಹುಳು ಒಂಥರ ಇದು ಏನೋ ಅಂತಾರಲ್ಲ ಇಂಗ್ಲೀಷ್ನಲ್ಲಿ ಡೇಂಜರ್ ಡೇಂಜರ್ ಅಂತ ಸರ್ ಅದು.
ನಮಸ್ಕಾರ. Thanks sir ತಮ್ಮೆಲ್ಲ ಮಾಹಿತಿಗಾಗಿ.
ಹಾಂ, okay sir.
ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.
Sir ಹಾಂ, thank you sir, thank you.
ನಮಸ್ಕಾರಗಳು.